ಹೌದಲ್ರಿ ಸರ.
ಒಂದು ಅಪೇಕ್ಷೆ ಅದ ಅವರಲ್ಲಿ.
ಏನ್ರಿಪ್ಪ ಅದು?
ಮೂರು ಚಂಜಿಂದ ನಿಮ್ಮ ಹಾಡನ್ನ ಕೇಳಾಕತ್ತೀನಿ.
ಹಾ.
ನನಗೊಂದು ಅಪೇಕ್ಷೆ ಅದ, ಏನಪ್ಪ ಅಂತಂದ್ರ,
ಏನ್ರಿಪ್ಪ ಅದು?
ಮಾಳಿಂಗರಾಯಾಗ ಎರಡು ಜಾಡಿ,
ಎರಡು ಏಡಿನ ಜಾಡಿ. ಹಾ.
ಅಮೋಘ ಸಿದ್ಧಗ ಮೂರು ಜಾಡಿ.
ಹಾ.
ಹಿಂಗಂದ್ರ ಅವರು ಕಡೆಗೆ ಬಂದು ಒಂದು ಮಾತು ಹೇಳಿದ್ರು, ಅಮೋಘ ಸಿದ್ಧಗ ಮೂರು ಎಡ, ಮಾಳಿಂಗರಾಯಾಗ ಎರಡು ಎಡ
ಹೌದಲ್ರಿಪ್ಪ. ಹಾ.
ಅನ್ನುವಂಥವ ಹೆಂಗೆ ಬಂದು ಇದು ಒಂದ
ಮಾತು ಕೇಳ್ಯಾರಲ್ರಿ ನಮಗ
ತಿಳಿಸ್ಕೊಡ್ರಿ ಅನ್ನುವಂಥ ಮಾತನ್ನ ಹೇಳಿದರು.
ಕೇಳಿದಾರೆ. ಹೌದಲ್ರಿ ಸರ.
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳ್ತಾರೆ.
ಹಾ ಹಾ. ಹೇಳಿದ್ರಲ್ರಿ ಸರ.
ಅಮೋಘ ಸಿದ್ಧ ಮುತ್ಯಾಗ ಮೂರು ಏಡು ಹೆಂಗ ಬಂದು ಅಂತ ಕೇಳಿದ್ರ, ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿಮೂರ್ತಿಗಳ ಸಂಕೇತ ಮೂರು ಏಡ.
ಹೆಂಗ್ರಿಪ್ಪ ಅದು? ಹಾ ಹಾ.
ಎಟ್ಟು ಕಾಡಿದ್ರು ಸತ್ವ ಬಿಡಲಿಲ್ಲ, ಗುರು ಸೇವಾ ಮರಿಲಿಲ್ಲ ಅಮೋಘ ಸಿದ್ಧ.
ಹೌದಲ್ರಿ ಸರ.
ತನ್ನ ತಾಯಿ ಪಾರ್ವತಿಯ ಸಂಕೇತ ಒಂದು ಮುತ್ತಳಿ.
ಹಾ ಹಾ.
ಇದು ಮೂರು ಏಡ ಮುತ್ತೆ ಅಮೋಘ ಸಿದ್ಧಗೆ ಬತ್ತು.
ಬಂದೈತಲ್ರಿಪ್ಪ.
ಭೂಮಿ ಆಕಾಶ ಅನ್ನತಕ್ಕಂಥ ಎರಡು ಏಡಗಳು
ಹಾ ಹಾ.
ಮುರುಸಿದ್ದನ ಸಂಕೇತ ಮುತ್ತಿನ ಎಳಿ.
ಹೌದಲ್ರಿ ಸರ.
ಎರಡು ಎಡ ಒಂದು ಮುತ್ತಳಿ ನಮ್ಮ ಮಾಳಿಂಗರಾಯನ ಮಠ ಮನೆಗೆ ಬಂದದ.
ಬಂದಾವಲ್ರಿ. ಹೌದು.
ಮತ್ತ ಈ ಏಡಿನ ಬದ್ದಲ ದಯವಿಟ್ಟು ನೀವು ಕೇಳಿರಪ್ಪ ಅಂತಂದ್ರ ಒಂದ ಮೊದಲೇ ಊರಾಗ ನಂದು ಒಂದು ಅಪೇಕ್ಷೆ ಅದ.
ಭಾಳ ಏನ್ರಿಪ್ಪ ಅದು?
ರೇವಣ ಸಿದ್ಧನ ಮಠ ಮನೆಗೆ 21 ಏಡಿನ ಜಾಡಿ ಅದ.
ಹೌದು.
ಖರೆ ಇಲ್ಲಿ ಒಂದು ಏಡೆಯಲ್ಲಿ ಹೋಯ್ತು, 4 5 ಹಿಂಗ ಒತ್ತಾಟಿಗೆ ಏಡುಗಳ
ಆಗಬೇಕಾಗಿತ್ತು
ಇದ್ದು.
ಹೌದಲ್ರಿ ಸರ.
ಅವು ಯಾರ್ಯಾರಿಗೆ ಹೋದವು ನಿಮ್ಗೆ ಏನಾರ ಸ್ವಲ್ಪ ಗುರ್ತಿತ್ತಂದ್ರೆ ನಮ್ಗೆ ದಯವಿಟ್ಟು ತಿಳಿಸ್ರಿ. ನೀವು ಕೇಳಿರ್ತಕ್ಕಂಥದ್ದು ಎರಡು ನಾ ಹಿಂಗೆ ಹೇಳೀನಿ, ಇದು ಸರಿ ಅಂದ್ರೆ ಸರಿ ಅನ್ರಿ, ಇಲ್ಲ ಬ್ಯಾರೆ ಇತ್ತಂದ್ರ ನಿಮ್ಮ ಕಡೆ ಹೇಳ್ರಿ.
ಹೌದಾ? ಹಾ.
ಯಾಕಂದ್ರೆ ನಮ್ಗಿಂತ ಹಿರಿಯವ್ರು ಇದ್ದೀರಿ ನೀವು.
ಹೌದು.
ಈ ಅಮೋಘ ಸಿದ್ಧನ ಸಂತತಿಗೆ 3 ಎಡ ಒಂದು ಮುತ್ಯಾಳಿ 3 ಎಡ ಐತಿ, ಮಾಳಿಂಗರಾಯನ ಮಠ ಮನೆಗೆ 2 ಎಡ ಐತಿ ಅಂತ ಹೇಳಿದ್ರಲ್ಲ.
ಹಾ ಹಾ.
1700 ಮಠ ಮನೆ ಒಳಗೆ ಒಂದು ಮಠ ಮನ್ಯಾಗ 6 ಏಡಿನ ಜಾಡಿ ಐತಿ. ಅದು ಯಾವ ಮಠ ಮನೆ ಆಗೈತಿ?
ಬತ್ ನೋಡ್ರಿ ಬಿರಿ
ಯಾರಿಗೆ?
ನಮಗ್ರಿ.
ಹಾ, ಇದನ್ನೊಂದು ಸ್ವಲ್ಪ ನಾವು ನಾವೇ ಬಂಧುಗಳು ಜಾಡಿ ಬದ್ದಲ್ಲ.
ಹೌದ್ರಿ.
ಯಾಕಂದ್ರೆ ಮದಗೊಂಡು ಮುತ್ಯಾವ್ರ ಜೋಡಿ ಬಹುಶಃ ನಿಮ್ಮದು ಒಡನಾಟ ಇರ್ಬೇಕು. ಯಾಕ್ರಿ ಅಣ್ಣ?
ಹಾ.
ಯಾಕತ್ತಂದ್ರ ಮದಗೊಂಡ ಮುತ್ಯಾರ ಜೋಡಿ ತಿರುಗಾಡಿದವ್ರು ತಾವು.
ಹಾ ಹೌದು.
ಅಮೋಘ ಸಿದ್ಧನ ಸಂತತಿ ಒಳಗೆ ಒಂದು ಮಠಮನಿ ಒಳಗೆ 6 ಏಡಿನ ಜಾಡಿ ಅದ.
ಹೌದಲ್ರಿ ಸರ.
6 ಏಡಿನ ಸಂಕೇತ ಏನು
ಹಾ ಹಾ
ಮತ್ತು ಸದ್ಯ ಅದು ಯಾವ ಜಾಗದೊಳಗದ
ಹೌದಲ್ರಿಪ್ಪ.
ಅಂತಕ್ಕಂಥದ್ದೊಂದು ನಂದು ಅಪೇಕ್ಷೆ ಅದ. ಇದು ನಿಂಗಪ್ಪನವರಿಗೆಲ್ಲ ನಮ್ಮ ಅಣ್ಣನ ಸ್ವರೂಪಿ.
ಹೌದು.
ಯಾಕಂದ್ರೆ ಹಿರಿಯ ಅಣ್ಣ ಅಂದ್ರ ತಂದೆ ಸಮಾನ ಇದ್ದಂಗೆ.
ಹಾ ಹಾ
ಅವ್ರಿಗೆ ನಾ ಸ್ವತಃ ಮಾಡಿ ಕೇಳಾಕತ್ತೀನಿ.
ಹೌದು.
ಯಾಕಂದ್ರೆ ನನ್ನ ಮ್ಯಾಗ ಅವ್ರು ಸ್ವತಃ ಮಾಡಿ ಕೇಳ್ಯಾರ, ಅವ್ರ ಮ್ಯಾಗೂ ನಾನು ಒಂದು ಸ್ವತಃ ಮಾಡಿ ಕೇಳಬೇಕಾಗ್ತದ.
ಮಾಡಬೇಕಲ್ರಿಪ್ಪ. ಹೌದು.
ಇನ್ನು ವಿಷಯ ಎಲ್ಲಿಗೆ ಬತ್ತು?
ವಿಷಯ ಹರಿ.
ಹರಿನಾಮ ಸ್ಮರಣೆಯನ್ನ ಮಾಡುತ್ತಾ ಅವ ಹೊಳ್ಯಾಗ ಮುನುಗ್ತಿದ್ದ, ಹೇಳ್ತಿದ್ದ.
ಹಾ
ಹರಿ ಹರಿ ಅನಾನ ಇವ ಹೆಂಡಗೈಲಿ ಹಿಂದೆ ಕೈ ಕೊಟ್ಕೊಂಡಿದ್ದ. ಏನಾರೇ ಹರಿ ಅತ್ತ ನೀವು ನಾವು ನೋಡು ಗುಡದ ಹೊಳೆದಂಡಿ ಮ್ಯಾಗ ಹರಿ ಬಿದ್ದು ಬಹುಶಃ ಇದನ್ನ ಹರಿ ಹತ್ತಿರ್ಬೇಕಂದ.
ಹೌದು. ಏನ್ ಮಾಡಿದ್ರಿಪ್ಪ?
ದೋತ್ರ ತಗೊಂಡ ಎರಡು ಬಟ್ಟು ಮಾಪು ಮಾಡಿ ಹರಿ ಅಂದ ಪೆಟ್ಟಿಗೆ ಉದ್ದಕ್ಕೆ ಹರಿದ್ ಬಿಡವ.
ಟರ್
ಹಿಂಗ ದೋತ್ರ ಹರಿದ, ಅಂಗಿ ಹರಿದ, ಮುಂಡ ಹರಿದ, ಲುಂಗಿ ಹರಿದ ಕಂಟಿ ಮ್ಯಾಲ ಒಣಗ ಹಾಕಿದ.
ಲುಂಗಿ ಹರದ, ಹಾ ಹಾ
ಅವ ಹರಿ ಹರಿ ಅನ್ಕೋತ ಮುನಿಗಿ ಮ್ಯಾಗ ಎದ್ದು ಬಂದು ನೋಡ್ತಾನ, ಆ ಕಡೆ ಈ ಕಡೆ ಹರಿ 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 ಅಂದ.
ಹಾ
ಏನು ಹುಡುಕ್ಯಾಡಕತ್ತೀರಿ ಏನ್ ನಾವು?
ಹೌದು.
ನನ್ನ ಹರಿ ಬಿದ್ದುಲ್ಲ ಎಲ್ಲಿ ಹೋದು ಅಂದ. ನೀ ಹರಿ ಹರಿ ಅನ್ನ ಅಲ್ಲಿ ಕಂಟಿ ಮ್ಯಾಗ ಹಾಕಿ ನೋಡಂದ ನಾವು.
ಹ್ಞೂ
ಇದು ಹಿಂಗ್ಯಾಕಂದ್ ನಾವು?
ಹೌದಾ?
ನೀವು ಹರಿ ಅನ್ನ ಹರಿದಿನಿ, ಹರಿದಂಗ ಹಾಕಿ ನೋಡಂದ್ ನಾವು.
ಹಾ ಹಾ
ಹಂಗ ಅರ್ಥಕ್ಕ ಅನರ್ಥ ಆಗಬಾರ್ದು,
ಆಗಬಾರ್ದ್ರಿಪ್ಪ.
ಅರ್ಥ ಗರ್ಭಿತವಾಗಿರ್ಬೇಕು.
ಹೌದು.
ನಿಂಗಪ್ಪಣ್ಣವರು ನಾವು ವಾದ ಮಾಡುತ್ತಾ ಬಂದಿವಿ. ಅದನ್ನ ಬಹುಶಃ ಮೈತುಂಬ ಎಲ್ಲ ಹಚ್ಕೊಂಡು ಬಿಟ್ಟು ನಮ್ಮ ಚೇರ್ಮನ್ ಮಲ್ಲಪ್ಪ,
ಹಾ ಅವ್ರಿಗೆ ಹತ್ತದ್ರಿಪ್ಪ ಅಂಜಾರ.
ಇದು ನಂದು ಇದು ಅವ್ರದ್ದು ಅನ್ನುವಂಥದ್ದು ಸೀಮೆ ಕೊರದ.
ಹೌದಾ?
ಸಿದ್ಧ ಸಿದ್ಧರಲ್ಲಿ ಭೇದಗಳಿಲ್ಲ,
ಹೊಟ್ಟೆ ಇಲ್ರಿಪ್ಪ,
ಭಂಡಾರದಲ್ಲಿ ಭೇದ ಇಲ್ಲ.
ಭೇದ ಇಲ್ಲ. ಹೌದು.
ಜಾಡಿಗೆ ಎಂದು ಬಟ್ಟ ಬರುವಂತ ಕೆಲಸ ಯಾರೂ ಮಾಡಿಲ್ಲ,
ಮಾಡಬಾರದು.
ನಾವು ಮನುಷ್ಯ ಜನ್ಮಕ್ಕೆ ಹುಟ್ಟಿ ಬಂದಿದ್ದೇವಪ್ಪ ಅಂತಂದ್ರ ಅಂಥವ್ರನ್ನ ನಾವು ನೋಡಿರೇ ಕಲಿಬೇಕಾಗ್ತದ.
ಹಾ ಹಾ ಹೌದಲ್ರಿ ಸರ.
ಹೌದಿಲ್ಲ? ಹಲ್ಲೂರೂರ ಇರவோದ ನಮದ ಆದಿಶಕ್ತಿ ಭಕ್ತರಿಗೆ ಕಾದ ಅವಗುಣ ಎಂಬುದ ಸತ್ಯನ್ನ ಸಾಹಿತ್ಯ ವರದ ಗುರುನಾಮ ಸದಾ
ಶಕ್ತಿ ಭಕ್ತರಿಗೆ ಕಾದ ಎಂಬುದಳದ ಸತ್ಯಲ್ಲ ಸಾಹಿತ್ಯ ಬರದ. ನುಡದ
ಭವ ಎಂಬ ಹಂಗ ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕ ತೆಳದ.
ಮಾತಾಡಬೇಕು.
ಅಲ್ಲ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕು ತೆಳದ.
ಹಿಡಿ ಹೋಗೋ ತಮ್ಮ ಗುರುಪಾದ. ಅಲ್ಲಿ ಹೋಗೋಲಿಲ್ಲ ದಗದ ತಮ್ಮ ಮಾತಾಡಬೇಕು ತೆಳದ. ಅಲ್ಲಿ ಹೋಗಲಿಲ್ಲ ದಗದ ತಮ್ಮ ಮಾತಾಡಬೇಕು ತೆಳದ.
ತಿಳದ ನೋಡ ತಮ್ಮ, ತಿಳಿಯಲಾರದ ಆಗ ಬ್ಯಾಡೋ ಹೊಮ್ಮ. ಯಾತ್ತ ಅಪ್ಪ ಅಮ್ಮ ಹೊಳ್ಳೆ ಸಿಗತ್ತಾರೇನೋ ತಮ್ಮ. ಆಡದ ಅಪ್ಪ ಅಮ್ಮ ಹೊಳ್ಳೆ ಸಿಗತ್ತಾರೇನೋ ತಮ್ಮ.
ತಿಳಿದ ನೋಡತಮ್ಮ, ತಿಳಿಲದಾಗ ಬ್ಯಾಡ ಎತ್ತಪ್ಪ ಅಮ್ಮ ಒಳ್ಳೆ ಸಿಗತ್ತಾರೆ ತಮ್ಮ. ಹಡದಪ್ಪ ಅಮ್ಮ ಒಳ್ಳೆ ಸಿಗತ್ತಾರೆ ತಮ್ಮ.
ತಾಯಿ ಗರ್ಭದಾಗ 9 ತಿಂಗಳ.